ದೇವನಹಳ್ಳಿಯ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗ್ರಹಳ್ಳಿ ಗ್ರಾಮದಲ್ಲಿ 2025-26ನೇ ಸಾಲಿನ ಮೊದಲ ಹಂತದ ಗ್ರಾಮ ಸಭೆ ಅಧ್ಯಕ್ಷ ಆನಂದ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಗ್ರಾಮಸಭೆಗೆ ತಹಶೀಲ್ದಾರ್ ಮತ್ತು ಕೆಲ ಅಧಿಕಾರಿಗಳು ಹಾಜರಾಗದೇ ಇರುವುದಕ್ಕೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್ ತಮ್ಮ ಅವಧಿಯಲ್ಲಿ ನಡೆದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾಹಿತಿ ನೀಡಿದರು. ಸಾರ್ವಜನಿಕರು ಸದಸ್ಯರಿಂದ ಆಗಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಗುರುತಿಸಿ ಬೆನ್ನು ತಟ್ಟಬೇಕು. ಆಗ ಸದಸ್ಯರು ಇನ್ನೂ ಹೆಚ್ಚಿನ ಅನುದಾನ ತಂದು ಗ್ರಾಮಗಳ ಅಭಿವೃದ್ಧಿಗೆ ಸಹಕಾರಿಯಾಗ್ತಾರೆ ಅಂತ ತಿಳಿಸಿದರು.
ನೀವು ಒಂದೇ ಒಂದು ಮಾಡಬೇಕಾಗಿತ್ತು. ಏನ್ ಹೇಳಿ? ಈಗ 23 ಜನ ಮೆಂಬರ್ ಅಲ್ಲಿ ಹೆಚ್ಚು ಕಮ್ಮಿ ನಾವು 15ರಿಂದ 16 ಜನ ಹೊಸಬರು ಬಂದಿದ್ದೀವಿ. 15ರಿಂದ 16 ಜನ ಹೊಸಬರು ಬಂದಿದ್ದೀವಿ. ಹಾಗೂ ಪಂಚಾಯಿತಿಯಲ್ಲಿ ಇಷ್ಟು ಕೆಲಸ ಆಗಿದೆ, ಇಷ್ಟು ಅತ್ಯುತ್ತಮವಾದ ಕೆಲಸ ಆಗಿದೆ, ಇಷ್ಟು ಒಳ್ಳೆ ಕೆಲಸ ಮಾಡಿದೀರಾ, ಪಂಚಾಯತಿ ಇಷ್ಟು ಒಳ್ಳೆ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ರ ಅಂತ ಒಬ್ಬರು ಹೇಳಿಲ್ವಲ್ಲ, ಅದು ನಿಮ್ದು ತಪ್ಪಲ್ವಾ? ಅನುದಾನ ಹೆಚ್ಚು ಬರ್ತಾರ ಪಂಚಾಯತಿಗಳಿಗಾದ್ರೂ ನಮ್ಗೆ ಕಂಪೇರ್ ಮಾಡ್ಬೇಕಲ್ವಾ? ಹೇಳ್ಬೇಕಲ್ವ? ನಮ್ಮ ಕೆಲಸವನ್ನು ಹೊಗಳಿದಾಗ ನಮಗೂ ಒಂದ್ ಸ್ವಲ್ಪ ಸಮಾಧಾನ ಆಗತ್ತಲ್ಲ. ಕಸದ ಘಟಕ ಮಾಡಿದೀವಿ, ಲೈಬ್ರರಿ ಮಾಡಿದೀವಿ, ಪ್ರತಿ ವರ್ಷದಂತೆ ಹಿರಿಯ ಸರ್ ಹೇಳ್ದಂಗೆ ಅಂಗವಿಕಲರಿಗೆ, ಮಹಿಳೆಯರಿಗೆ ಎಲ್ಲ ಸಹಾಯ ಮಾಡ್ಕೊಂಡ್ ಬಂದಿದೀವಲ್ವಾ? ಎಲ್ಲ ಹೊಗಳ್ಬೇಕಲ್ವಾ? ಇದಕ್ ಮುಂಚೆ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ತಿಂಗಳ ಸರ್ಕಲ್ ಅಲ್ಲಿ ಕತ್ಲೆ ಇತ್ತು, ಇವತ್ತು ಅಲ್ಲಿ ಕತ್ಲೆ ಇದೆಯಾ? ಸೋಲಾರ್ ಲೈಟ್ ಹಾಕಿ ಕ್ಯಾಮ್ರಾ ಹಾಕಿದೀವಾ? ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿ ಹಳ್ಳಿಯಲ್ಲೂ ಕ್ಯಾಮ್ರಾ ಹಾಕಿದೀವಾ? ಯಾರಿಗಾಗಿ ಹಾಕಿದೀವಿ? ಯಾರಿಗ ಹಾಕಿದೀವಿ? ಇಲ್ಲಿ ವಾಸ ಮಾಡ್ತಾರೆ ನಮ್ ಜನಗಳಿಗಾಗಿ ಹಾಕಿದೀವಿ ಅಲ್ವಾ? ಇವತ್ತು ನಿಮ್ಮೂರಲ್ಲಿ ನೀವು ನೆಮ್ಮದಿಯಾಗಿದ್ದೀರಾ ಅಂತಂದ್ರೆ ಕರೆಂಟ್ ಇದೆಯಾ? ಕರೆಂಟ್, ನೀರು, ಮೂಲ ಸೌಕರ್ಯಗಳು ಪಂಚಾಯತ್ ಏನ್ ಕೊಡ್ಬೇಕಂತ ಕೊಡ್ತಾ ಇದೆಯಲ್ವಾ? ಅದಕ್ಕಾದ್ರೂ ಒಂದು ಧನ್ಯವಾದ ಹೇಳ್ಬೇಕಲ್ವಾ? ನಮ್ಮ ಕಾಲದಲ್ಲಿ ನೀರ್ ಗಂಟೆಗಿದ್ರು, ತಲ್ವಾರಿದ್ರು, ತೋಡಿಗಿದ್ರು, ಇವರೆಲ್ಲ ತೆಗೆದು ನಾವಾಗಿದ್ದೀವಿ. ಇವಾಗ ಅವ್ರು ನಮ್ಗೆ ಹೇಳಿಲ್ಲ ಅಂತಂದ್ರು ಯಾರು ಹೇಳ್ಬೇಕು? ಪಂಚಾಯತಿ ಮೆಂಬರ್. ಮುಂಚೆ ಯಾರು ಹೇಳ್ತಿದ್ರು? ಯಾರೊಬ್ಬ ವ್ಯಕ್ತಿ ಸಾರ್ತಿದ್ದ ಗೊತ್ತಾಗ್ತಿತ್ತು ಅಲ್ವಾ? ಪ್ರತಿಯೊಂದು ಈಗ ಏನ್ ಮಾಡ್ತೀರಾ? ಒಂದ್ ನಾಯಿ ಸತ್ತಿದೆ ಅಂದ್ರೆ ಏ ಪಂಚಾಯತಿ ಮೆಂಬರ್ ಫೋನ್ ಹಾಕ್ರಿ ಅಂತೀರಾ. ನಾವೇ ನಾಯಿ ಎತ್ತಬೇಕು ಅಲ್ವಾ? ಏ ಕಸ ಬಿದ್ದೈತೆ ಪಂಚಾಯತಿ ಮೆಂಬರ್ ಫೋನ್ ಅಂತೀರಾ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.